ಹಲೋ, ನಮಸ್ತೆ, welcome to Flavours and Food Prints. ಬರ್ರಿ, ಮಧ್ಯಾಹ್ನದ ಊಟ ಮಾಡೋಣ. ಸೊ ಮಧ್ಯಾಹ್ನದ ಊಟ ಮಾಡೋಕ್ಕಿಂತ ಮುಂಚೆ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಅಡುಗೆ ಸ್ಟಾರ್ಟ್ ಮಾಡ್ಕೊಳಕ್ಕೆ ನಾನು ಇವತ್ತು ಮಧ್ಯಾಹ್ನ ಅಡ್ಗೆಗೆ ನಾನು ಏನೇನು ಮಾಡ್ಕೊಳಕ್ಕದೇನೆ ಅದಕ್ಕೆಲ್ಲ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೇನೆ. ಇಲ್ಲಿ ನೋಡ್ರಿ, ಇವತ್ತು ಮಧ್ಯಾಹ್ನದ ಊಟಕ್ಕೆ ಬೀನ್ಸ್ ಪಲ್ಯ ಮಾಡ್ಕೊಳಕ್ತೇನೆ ನಾನು. ಸೊ ಬೀನ್ಸ್ ಪಲ್ಯನ ಹೆಚ್ಚಿ ತೊಳೆದು ಇಟ್ಕೊಂಡ್ಬಿಟ್ಟೇನೆ. ಸೊ ಸಾರಿಗೆ ಪಾಲಕ್ನೂ ತೊಳೆದು ಇಟ್ಕೊಂಡ್ಬಿಟ್ಟೇನೆ. ಚಾಪಿಂಗ್ ಟೊಮ್ಯಾಟೊ, ಕೊತ್ತಂಬರಿ, ಉಳ್ಳಾಗಡ್ಡಿ ಏನೇನು ಬೇಕಲ್ಲ ಇಂಥದ್ದನ್ನು ಎಲ್ಲ ನಾನು ರೆಡಿ ಇಟ್ಕೊಂಡ್ಬಿಟ್ಟೇನೆ ಇವಾಗ. ಸೊ ಅಡುಗೆನ ಸ್ಟಾರ್ಟ್ ಮಾಡಿಬಿಡೋಣ. ಮೊದಲೇಕ್ ನಾನು ಸಾರು ಮಾಡ್ಕೊಳಕ್ಕೆ ಕುಕ್ಕರ್ ಹಚ್ಕೊಂಡ್ಬಿಡ್ತೇನೆ. ಇವತ್ತು ಸಾರಿಗೆ ನಾನು ತೊಗರಿ ಬೇಳೆನ ಯೂಸ್ ಮಾಡಾಕತ್ತೇನೆ. ನಿನ್ನೆ ಹೆಸರು ಕಾಳಾಗಿತ್ತು. ಸೊ ತೊಗರಿಬೇಳೆ ಜೊತೆ ಪಾಲಕ್ನು ಆ್ಯಡ್ ಮಾಡ್ಕೊಳ್ತೇನೆ. ಸೊ ಪಾಲಕ್ ಸಾರು ಅನ್ಬೋದು ಅಥವಾ ಪಾಲಕ್ ಬೇಳೆ ಸಾರು. ಸೊ ಇದನ್ನ ತೊಗರಿಬೇಳೆ ತೊಳ್ಕೊಂಡು ಅದಕ್ಕೆ ಆ್ಯಸ್ ಯೂಶ್ವಲ್ ಟೊಮ್ಯಾಟೊ, ಆಮೇಲೆ ಒಂದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳಕತ್ತೇನೆ. ಹಸಿರು ಮೆಣಸಿನ್ಕಾಯಿ ಯಾಕಂದ್ರೆ ಪಾಲಕ್ ಒಂದು ಸ್ವಲ್ಪ ಸೌಳು ಅಂದ್ರೆ ಅದ್ರ ರುಚಿ ಒಂಥರ ಅದು ಅಂದ್ರೆ ಸೌಳು ಇರ್ತೈತೆ. ಅದ್ರದ್ದು ಏನು ನಂಗೆ ಎಕ್ಸಾಕ್ಟ್ ವರ್ಡ್ ಗೊತ್ತಾಗವಲ್ತು. ಸೊ ಅದಕ್ಕೊಂದು ಸ್ವಲ್ಪ ಖಾರ ಹುಳಿ ಜೊತೆ ಕುದಿಸಿದ್ರೆ ಒಂದು ಸ್ವಲ್ಪ ರುಚಿ ಚಲೋ ಆಕೈತೆ ಅಂಥೇಳಿ ಬೇಳೆ ಕುದಿಸ್ಬೇಕಾದ್ರೆ ನಾನು ಒಂದು ಮೆಣಸಿನ್ಕಾಯಿನೂ ಹಾಕ್ಕೊಂಡಿರ್ತೇನೆ. ಸೊ ಟೊಮ್ಯಾಟೊ, ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡೇನಿ. ಈಗ ಇದು ಬಂಚ್ ಆಫ್ ಪಾಲಕ್, ಒಂದು ಹ್ಯಾಂಡ್ಫುಲ್ ಆಫ್ ಸ್ವಲ್ಪ ತೊಗೊಂಡೇನಿ. ನಾವು ಹೆಚ್ಚಿಗೆ ಬೇಕನ್ನೋರು ಹೆಚ್ಚಿಗೆ ತೊಗೊಳ್ಬೋದು. ಸೊ ಪಾಲಕನ್ನು ತೊಳೆದು ಕಟ್ ಮಾಡಿ ಈ ಥರ ಹಾಕ್ಕೊಂಡೇನಿ. ಪೂರ್ತಿ ಅತಿ ಸಣ್ಣ ಮಾಡ್ಬೇಕಂತೇನಿಲ್ಲ, ರಫ್ಲಿ ಚಾಪ್ ಮಾಡ್ಕೊಂಡ್ರೆ ಸಾಕು. ಸೊ ಇದು ಎಲ್ಲ ಮುಳುಗು ಅಷ್ಟೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುಕ್ಕರ್ನ ಇಟ್ಕೊಂಡ್ಬಿಡ್ತೇನೆ. 3 ವಿಸಿಲ್ ಸಾಕು. ಭಾಳ ಬೇಗ ಬೇಗ ವಿಸಿಲ್ ಆಗ್ತಾವಂತ ಅಂದ್ಕೊಂಡು ಅನ್ನೋರಿದ್ರೆ ಅಂದ್ರೆ 4 ವಿಸಿಲ್ ನಾವು ತೊಗೊಳ್ಬೋದು. ಸೊ ಬ್ಯಾಳೆ ಕುದಿಯೋ ಮಟ್ಟ ನಾನು ಬೀನ್ಸ್ ಪಲ್ಯನ ಸ್ಟಾರ್ಟ್ ಮಾಡ್ಕೊಂಬಿಡ್ತೇನೆ. ಬೀನ್ಸ್ ಪಲ್ಯ ಮಾಡೋಕೆ ನಾನು ಬೀನ್ಸನ್ನು ಮೊದಲು ಫ್ರೈ ಮಾಡ್ಕೊಳ್ತೇನೆ. ಫ್ರೈ ಅಂದ್ರೆ ಡೀಪ್ ಫ್ರೈ ಅಲ್ಲ, ಜಸ್ಟ್ ಅದನ್ನ ಒಂದು ಸ್ವಲ್ಪ ಹುರ್ಕೊಳ್ತೇನೆ ಎಣ್ಣೆ ಹಾಕ್ಕೊಂಡು. ಅದು ಹಸಿ ಇರ್ತದಲ್ಲ, ಒಬ್ಬೊಬ್ರು ಡೈರೆಕ್ಟ್ಲಿನೂ ಮಾಡ್ಕೊಳ್ತಾರೆ, ಅಂದ್ರೆ ಒಗ್ಗರ್ಣೆ ಒಳಗನ ಬೀನ್ಸನ್ನ ಹಾಕಿ ಅದ್ರೊಳಗನ ಹುರಿತಾರೆ. ಬಟ್ ನಾನು ಮೊದಲು ಬೀನ್ಸನ್ನು ಸಪ್ರೇಟಾಗಿ ಹುರಿದು ಸೈಡ್ ತೆಗೆದು ಆಮೇಲೆ ಒಗ್ಗರ್ಣೆ ಇನ್ನೊಮ್ಮೆ ಕೊಡ್ತೇನೆ. ಸೊ ಇಲ್ಲಿ ನೋಡ್ರಿ, ಬೀನ್ಸ್ ತೊಗೊಂಡೇನಿ, ಹಾಕ್ಕೊಂಡೇನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಚಲೋ ತಂಗೆ ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರಿಯೋಣ. ಅತಿಶಯ ಹೊತ್ಸೋದೆಲ್ಲ ಹಿಂಗೆ ಬೇಡ, ಒಂದು ಸ್ವಲ್ಪ ಗೋಲ್ಡನ್ ಬ್ರೌನಿಶ್ ಹಿಂಗೆ ಬ್ಲ್ಯಾಕಿಗೆ ಟರ್ನ್ ಆಗಾಕತ್ತೈತೆ ಅಂತ ಅನ್ಸಿತ್ತಂದ್ರೆ ಆಫ್ ಮಾಡಿಬಿಡೋಣ. ವಿತೌಟ್ ಆಯಿಲ್ನೂ ನಾವು ಇದನ್ನ ಹುರ್ಕೊಳ್ಬೋದ. ವಿತ್ ಆಯಿಲ್ ಹುರ್ಕೊಂಡ್ರೆ ಒಂದು ಸ್ವಲ್ಪ ಇನ್ನೂ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಸೊ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನ ಹುರ್ಕೊಂಡೆ ನೋಡ್ರಿ ನಾನು. ಆಗದೆ ಇವಾಗ ಇಷ್ಟೇ ಸಾಕು, ಇದ್ರಕ್ಕಿಂತ ಏನು ಜಾಸ್ತಿ ಬೇಡ. ಇಷ್ಟು ಈ ರೀತಿ ಬಂತಂದ್ರೆ ಕಲರ್ ಸಾಕು, ಸಾಫ್ಟ್ ಆಗೈತಿ. ಇವಾಗ ಇದನ್ನ ನಾನಿವಾಗ ಸೈಡ್ ಪ್ಲೇಟ್ನಾಗ ತಕೊಂಡ್ಬಿಡ್ತೀನಿ ನೋಡ್ರಿ ಇಲ್ಲೇ. ಸೊ ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕೊಂಡ್ಬಿಡೋಣ. ಬುಟ್ಟಿ ಬೀನ್ಸ್ ಹುರಿದ ತಕ್ಷಣ ಎಷ್ಟು ಬೇಗ ಅದು ಕಪ್ಪಾಯ್ತು ನೋಡ್ರಿ. ಸ್ವಲ್ಪ ತೊಳ್ಕೊಂಡನ ಒಗ್ಗರಣೆ ಹಾಕೊಳಕತ್ತೀನಿ. ಕುಕ್ಕರ್ ಸೈಡ್ ಇಟ್ಕೊಂಡ್ವಿ ಅಂದ್ರೆ ಮುಗೀತದ. ಕುಕ್ಕರ್ ಎಷ್ಟು ಸತ ಸಿಟಿ ಆಗ್ತೈತೆ ಅಷ್ಟು ಸತ ಅದ್ರೊಳಗಿನ ನೀರದು ಒಂದು ಸ್ವಲ್ಪ ನೀರು ಯಾವಾಗ ನಾವು ಜಾಸ್ತಿ ಹಾಕ್ಕೊಳ್ತೀವಿ ಬ್ಯಾಳೆಗೆ, ಆ ಟೈಮ್ನಾಗ ಸಿಡಿಯೋದು ಕಾಮನ್ ಅನ್ನ. ಇದು ಆ್ಯಕ್ಚುಲಿ ನಂಗೆ ಗೊತ್ತಿಲ್ಲ, ಇದು ನಂದ ಪ್ರಾಬ್ಲಮ್ ಹಿಂಗೆ ಕುಕ್ಕರ್ದು ಆಗ್ತೈತೋ ಎಲ್ಲರ ಜೊತೆನೂ ಆಗ್ತೈತೋ ಗೊತ್ತಿಲ್ಲ. ಸೊ ಕುಕ್ಕರ್ ಇಟ್ನೆ ಅಂದ್ರೆ ಸೈಡ್ ಗ್ಯಾಸ್ 20 ಸತ ಒರೆಸ್ಬೇಕನ ಆಗ್ತೈತಿ ನೋಡ್ರಿ. ಸೊ ಕುಕ್ಕರ್ನ ಸಣ್ಣ ಇಟ್ಬಿಟ್ಟೇನಿ. ಅಲ್ಲಿವರೆಗೂ ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಇಲ್ಲೇ ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಸ್ವಲ್ಪ ಹುರಿದಾಯ್ತಂದ್ರೆ ಅದ್ರಾಗ ಟೊಮೆಟೊನು ಆ್ಯಡ್ ಮಾಡ್ಕೊಂಡ್ಬಿಡ್ತೇನೆ. ಬೀನ್ಸ್ ಪಲ್ಯಕ್ಕೆ ನಾನು ಶೇಂಗಾ ಪುಡಿ ಹಾಕ್ಕೊಂಡಿರ್ತೇನೆ. ಬಟ್ ನನ್ನ ಹತ್ರ ಇವಾಗ ಶೇಂಗಾ ಪುಡಿ ಮುಗ್ದದ. ಸೊ ಒಂದು ಸ್ವಲ್ಪ ಶೇಂಗಾ ಕುಟ್ಕೊಂಡ್ಬಿಡ್ತೇನೆ ನಾನು. ಇವಾಗ ನಾನು ಪೌಡರ್ ಮಾಡಿ ಸ್ಟೋರ್ ಇಟ್ಕೊಂಡಿಟ್ಟಿರ್ತೇನೆ, ಬಟ್ ಇವಾಗ ಸ್ವಲ್ಪ ಮುಗ್ದದ, ಆಮೇಲೆ ಮರೆತು ಬಿಟ್ಟೆ ನಾನು ಇಟ್ಕೊಳ್ಳೋದು. ಸೊ ಇವಾಗ ನಾನು ಒಂದು ರೆಡಿ ಮಾಡ್ಕೊಂಡ್ಬಿಡ್ತೇನೆ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಸ್ವಲ್ಪ ಚಲೋ ತಂಗೆ ಫ್ರೈ ಆಗಲಿ, ಸಾಫ್ಟ್ ಆಗಲಿ, ಅಲ್ಲಿವರೆಗೂ ನಾನು ಶೇಂಗಾನ ಕುಟ್ಕೊಳ್ತೇನೆ. ಸ್ವಲ್ಪ ಅಬಡು ಜಬಡು ಕುಟ್ಕೊಂಡ್ರೆ ಸಾಕು. ಫುಲ್ ಫೈನ್ ಪೌಡರ್ ಏನೋ ಏನು ಬೇಕಂತೇನಿಲ್ಲ. ಒಂದೊಂದು ಸತಿ ಒಂದೊಂದು ಥರ ಬೀನ್ಸ್ ಪಲ್ಯ ಮಾಡ್ಕೊಂಡಿರ್ತೇನೆ. ಒಂದೊಂದು ಸತ ಹಸಿ ಖಾರ ಅದನ್ನೆಲ್ಲ ಹಾಕ್ಕೊಂಡು ಮಾಡಿರ್ತೇನೆ. ಆಮೇಲೆ ಇವತ್ತು ಈ ರೀತಿ ಮಾಡ್ಕೊಳಕತ್ತೇನೆ. ಸೊ ಇಲ್ಲಿ ನೋಡ್ರಿ, ಶೇಂಗಾ ಕುಟ್ಕೊಳಕತ್ತೇನೆ. ಇವ ಶೇಂಗಾ ಆ್ಯಕ್ಚುಲಿ ಹಸಿ ಅದಾವ. ಸೊ ಇದನ್ನ ಒಗ್ಗರ್ನ್ಯಾಗ ಹಾಕೊಂಡ್ಬಿಡ್ತೇನೆ. ಈಗ ಟೊಮೆಟೊ ಹಾಕೊಂಡೆನಲ್ಲ, ಈಗ ಟೊಮೆಟೊ ಹಾಕೊಂಡ ತಕ್ಷಣ ಈಗ ಹಾಕೊಂಡ್ಬಿಡ್ತೇನೆ. ಇಲ್ಲಿ ನೋಡ್ರಿ, ಆ್ಯಕ್ಚುಲಿ ಟೊಮೆಟೊ ಹಾಕಿದ ತಕ್ಷಣ ನಾನು ಹಾಕೊಂಡ್ಬಿಡ್ತೇನೆ ಅಂತಂದಿದ್ದೆ, ಅದೆಲ್ಲ ನಾನು ಕ್ಯಾಪ್ಚರ್ ಮಾಡೋಕೆ ಆಗಲಿಲ್ಲ. ನಾನು ಈ ಒಗ್ಗರಣೆ ಒಳಗೀಗ ಧನಿಯಾ ಪೌಡ್ರ್ ಹಾಕ್ಕೊಂಡೇನಿ, ಅರ್ಶಿನದ ಪುಡಿ ಹಾಕ್ಕೊಂಡೇನಿ, ಶೇಂಗಾ ಪುಡಿ ಹಾಕ್ಕೊಂಡೇನಿ, ಉಪ್ಪು ಹಾಕ್ಕೊಂಡೇನಿ. ಸೊ ಉಪ್ಪಾದ್ಮೇಲೆ ಇವಾಗ ನೋಡ್ರಿ ಖಾರ ಪುಡಿನೂ ಹಾಕ್ಕೊಳಕತ್ತೇನಿ. ಇದನ್ನೆಲ್ಲ ಒಂದು ಸ್ವಲ್ಪ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಬೀನ್ಸ್ ಹಾಕ್ಕೊಂಬಿಡೋಣ. ಅದು ಏನಾಯ್ತು, ನಾನು ವಿಡಿಯೋನ ಆನ್ ಮಾಡಿರಲಿಲ್ಲ, ಅದನ್ನೆಲ್ಲ ಹಾಕ್ಕೊಂಡ್ಬಿಟ್ಟೆ. ಸೊ ಕ್ಯಾಪ್ಚರ್ ಆಗಲಿಲ್ಲ ನೋಡಿರಿ. ಇವಾಗ ಬೀನ್ಸನ್ನ ಹಾಕ್ಕೊಂಬಿಡೋಣ. ಹಾಕಿ ಸರಿತಾಗಿ ಮಿಕ್ಸ್ ಕೊಟ್ಟು ನೀರು ಹಾಕ್ಕೊಂಡು ಬಂದ್ರೆ ಕುದಿಯೋಕೆ ಇಟ್ಬಿಡೋಣ. ಸೊ ಇದ್ರದ್ದು ಬೀನ್ಸ್ ಪಲ್ಯದ ಕೆಲಸ ಮುಗೀತು. ಲಾಸ್ಟ್ ಒಂದು ಇಂಗ್ರೀಡಿಯೆಂಟ್ ಮಾತ್ರ ಆ್ಯಡ್ ಮಾಡೋದೈತಿ, ಕೊತ್ತಂಬರಿ. ಅದನ್ನ ಆಮೇಲೆ ಆ್ಯಡ್ ಮಾಡ್ತೀನಿ. ನೋಡಿರಿ ಎಷ್ಟು ಚಲೋ ಕಾಣಕತ್ತೈತಿ. ಇದಕ್ಕೆ ಇವಾಗ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕುದಿಯೋಕೆ ಇಟ್ಕೊಂಡ್ಬಿಡೋಣ. ಸ್ವಲ್ಪ ಬೀನ್ಸ್ ಮುಳುಗುವಷ್ಟು ಹಾಕ್ಕೊಳ್ಳೋಣ. ಚಲೋ ತಂಗೆ ಕುದೀಲಿ, ಸೊ that ಟೇಸ್ಟ್ನು ಚಲೋ ತಂಗೆ ಬರ್ತೈತಿ. ಡನ್. ಇಷ್ಟು ನೀರು ಸಾಕು ಇದಕ್ಕೆ. ಕೊತ್ತಂಬರಿ ಇವಾಗಲೇನು ಹಾಕ್ಕೊಳಂಗಿಲ್ಲ, ಒಂದು ಸ್ವಲ್ಪ ಒಂದು ಕುದಿ ಬರಲಿ, ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ಇದು ಕುದಿಯೋಕೆ ಇಟ್ಬಿಡ್ತೀನಿ. ಆ ಸೈಡ್ ಬೇಳೆನೂ ಆಗಾಕತ್ತೈತಿ. ಇಲ್ಲಿ ನೋಡಿರಿ, ಇದಕ್ಕೆ ಒಂದು ಸ್ವಲ್ಪ ಕುದ್ದೈತಿ. ಇವಾಗ ಇನ್ನೂ ನೀರು ಐತಿ, ಇನ್ನೂ ಕುದಿಬೇಕು. ಬಟ್ ಇಷ್ಟ ಈ ಟೈಮ್ನಾಗ ನಾನು ಇದಕ್ಕೆ ಏನು ಮಾಡ್ತೇನೆ, ಕೊತ್ತಂಬರಿನ ಸ್ವಲ್ಪ ಆ್ಯಡ್ ಮಾಡ್ಕೊಂಬಿಡ್ತೇನೆ. ಕೊತ್ತಂಬರಿ ಆ್ಯಡ್ ಮಾಡಿದ್ನ ಸೈಡ್ ಕುದಿಯೋಕೆ ಇಟ್ಬಿಟ್ನಂದ್ರೆ ಆಮೇಲೆ ನಾನು ಡೈರೆಕ್ಟ್ಲಿ ಆಫ್ ಮಾಡ್ತೇನೆ, ಮತ್ತೇನು ಚೆಕ್ ಮಾಡೋ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ಸ್ವಲ್ಪ ನೀರು ಉಳ್ದದಲ್ಲ. ಸೊ ಡನ್. ಕೊತ್ತಂಬರಿ ಹಾಕ್ತೇನೆ ನೋಡಿರಿ. ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಸೈಡ ಕುದಿಯೋಕೆ ಇಟ್ಕೊಂಡ್ಬಿಡ್ತೇನೆ. ಕುಕ್ಕರ್ನು ನಾನು ಬೆಳೆದು ಆಗ್ಬಿಟ್ಟೈತಿ, ಸಾರಿಗೆ ಒಗ್ಗರಣೆ ಹಾಕ್ಕೊಳ್ತೀನಿ. ಇದನ್ನ ಆ ಸೈಡ್ ಶಿಫ್ಟ್ ಮಾಡ್ಕೊಳ್ತೀನಿ, ಸೊ that ನಂಗೆ ಇಲ್ಲಿ ನಿಂತ ಮಾಡೋಕೆ ಈಸಿ ಆಗ್ತೈತಿ. ಪಲ್ಯ ಆ ಸೈಡ್ ಸ್ವಲ್ಪ ಒಂದು ಲೋ ಫ್ಲೇಮಲ್ಲಿ ಒಂದು 2 ನಿಮಿಷ ಕುದೀತಂದ್ರೆ ಡೈರೆಕ್ಟ್ಲಿ ಆಫ್ ಮಾಡಿಬಿಡ್ತೇನೆ. ಸೊ ಸಾರಿಗೆ ಒಗ್ಗರಣೆ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಒಗ್ಗರಣೆ ಹಾಕೊಳಕತ್ತೀನಿ ನೋಡಿರಿ. ಎಣ್ಣೆ ಹಿಂಗು ಹಿಂಗೆ ಹಾಕ್ತೇನೆ ಮೊದಲು. ಇವಾಗ ಚಿಟ್ಕಿ ಹಿಂಗಾತ್ರ ಅದ್ರದ್ದು ಒಂದು ಚಿಟ್ಕಿ ಹಿಂಗೆ ಇರ್ತೈತಿ, ಬಟ್ ಅದ್ರದ್ದು ಒಂದು ಫ್ಲೇವರನ್ನ ಭಾಳ ಡಿಫ್ರೆಂಟಾಗಿ ಬರ್ತೈತಿ ನೋಡಿರಿ. ಹಾಕ್ಕೊಂಡೇನಿ ಹಿಂಗು, ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕ್ಕೊಂಡೇನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಟರ್ನ್ ಆಯ್ತಂದ್ರೆ ಕರಿಬೇವು, ಸಾಂಬಾರೆಲ್ಲ ಅದನ್ನೆಲ್ಲ ಹಾಕ್ಕೊಂಬಿಡ್ತೇನೆ. ನಾನು ಬೇಳೆ ಒಳಗನ ಸಾಂಬಾರು ಮಸಾಲ ಹಾಕ್ಕೊಂಡೇನಿ, ಅರಿಶಿನ, ಉಪ್ಪು ಹಾಕ್ಕೊಂಡ್ಬಿಟ್ಟೇನಿ. ಸೊ ಇವಾಗ ಒಂದು ಸ್ವಲ್ಪ ಖಾರ ಆ್ಯಡ್ ಮಾಡಿ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟೆ ನೋಡ್ರಿ. ಇವಾಗ ಇದು ಚಲೋ ತಂಗೆ ಕುದಿ ಬರಲಿ. ಕುದ್ದಿತ್ತಂದ್ರೆ ಸಾರು ನಮ್ದು ಪಾಲಕ್ ಸಾರು ರೆಡಿ. ಸ್ವಲ್ಪ ತಿಳಿನ ಇಟ್ಕೊಂಡೇನಿ, ನಂಗೆ ಭಾಳ ಗಟ್ಟಿ ಸಾರು ಸೇರಂಗಿಲ್ಲ. ಇದಕ್ಕೂ ಒಂದು ಸ್ವಲ್ಪ ಇವಾಗ ಕೊತ್ತಂಬರಿ ಆ್ಯಡ್ ಮಾಡ್ಕೊಂಬಿಡಂಬರ್ರಿ. ಸೊ ಪಲ್ಯ ಸಾರು ಕಂಪ್ಲೀಟ್ ಆಗಿಬಿಟ್ಟು ನಾನು ಇದು ಕುದೀತಂದ್ರೆ ಒಂದು ಸ್ವಲ್ಪ ಬಂದ್ ಮಾಡಿಬಿಡ್ತೇನೆ, ಇನ್ನೇನು ಆ್ಯಡ್ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಕೊತ್ತಂಬರಿನೂ ಆಗ್ಬಿಟ್ಟೈತೆ, ಆ್ಯಡ್ ಮಾಡಿಬಿಟ್ಟೇನೆ ನೋಡಿರಿ.
ಪಲ್ಯನೂ ಡನ್ ಆಗೈತಿ ನೋಡ್ರಿ, ನೀರೆಲ್ಲ ಹೋಗೈತಿ. ಲಾಸ್ಟ್ ಇನ್ನೂ ಸ್ವಲ್ಪ ಕೊತ್ತಂಬರಿ ಇತ್ತು, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಇಲ್ಲಿ ಪಲ್ಯನ. ಗ್ಯಾಸ್ ಆಫ್ ಮಾಡಿಬಿಡ್ತೇನೆ. ಪಲ್ಯ ನೀರೆಲ್ಲ ಹೋಗೋದೆ, ಇಷ್ಟ ಹಿಂಗೆ ಇರಲಿ. ಸೊ ಪಲ್ಯ ಡನ್, ಸಾರೂ ಡನ್. ಇದು ಕುದ್ದದ ಇವಾಗ ಇದನ್ನು ಆಫ್ ಮಾಡ್ಕೊಂಬಿಡ್ತೀನಿ. ಅನ್ನಕ್ಕೆ ಅಕ್ಕಿನೂ ತೊಳ್ಕೊಳಕತ್ತೀನಿ, ತೊಳ್ಕೊಂಡೇನಿ. ಸೊ ಇಲ್ಲಿ ಹಿಂದೆ ಇಟ್ಕೊಂಬಿಡ್ತೇನೆ ಅನ್ನದ ಕುಕ್ಕರನ್ನು. ಅನ್ನ ಇಟ್ಕೊಂಡು ರೊಟ್ಟಿ ತೊಗೊಂಡ್ಬಿಡ್ತೇನೆ. ಆ್ಯಕ್ಚುಲಿ ಡೈಲಿ ಡೈಲಿ ರೊಟ್ಟಿನೇ ಯಾಕಂದ್ರೆ ನಂಗೆ ಚಪಾತಿ ಸೇರಂಗಿಲ್ಲ. ಆಮೇಲೆ ಪರೋಟ ಅದು ಇದು ಅದೇ ಈವ್ನಿಂಗ್ ಅದು ಮಾಡ್ಕೊಂಡಿರ್ತೇನೆ. ಸೊ ಮಧ್ಯಾಹ್ನ ಯೂಶ್ವಲಿ ಬಿಸಿಲು ಆ ಟೈಮ್ನಾಗ ಆಯ್ಲಿ ಬಹಳ ಏನೂ ತಿನ್ನೋಕೆ ಆಗಂಗಿಲ್ಲ. ಸೊ ಮಧ್ಯಾಹ್ನ ಟೈಮ್ ನಾನು ಮೋಸ್ಟ್ಲಿ ರೊಟ್ಟಿನ ಮಾಡ್ಕೊಂಡಿರ್ತೇನೆ, ರೊಟ್ಟಿನ ತಿಂತೇವೆ ನಾವು. ಸೊ ನೋಡಿರಿ, ರೊಟ್ಟಿಗೆ ರೆಡಿ ಮಾಡ್ಕೊಳಕತ್ತೀನಿ. ಇವು ಪರೋಟ ಚಪಾತಿ ಅಂಕ ನನಗೂ ಸೇರಂಗಿಲ್ಲ, ಮನ್ಯಾಗ ಯಾರಿಗೂ ಸೇರಂಗಿಲ್ಲ. ಸೊ ಚಪಾತಿ ಭಾಳನ ಕಡಿಮೆ. ಪರೋಟ ಥಾಲಿಪಟ್ಟಿ ಅಂಥವೆಲ್ಲ ಮಾಡ್ಕೊಂಡ್ವಿ ಅಂದ್ರೆ ಅವು ಬ್ರೇಕ್ಫಾಸ್ಟಿಗೆ, ಆಯಿಲ್ಸ್ ಡಿನ್ನರಿಗೆ ಅಂಥ ಟೈಮಿಗೆ ಮಾಡ್ಕೊಳ್ತೀವಿ. ಸೊ ಮಧ್ಯಾಹ್ನ ಯೂಶ್ವಲಿ ಡೈಲಿ ರೊಟ್ಟಿನೇ ಇರ್ತೈತಿ. ನೋಡೋಣ, ಏನಾದರೂ ಇನ್ ಕಮಿಂಗ್ ಡೇಸ್ ಒಳಗೆ ನಾನು ವಿಡಿಯೋಗೋಸ್ಕರ ಚೇಂಜಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ರೆಗ್ಯುಲರಾಗಿ ಸೇಮ್ ಹಿಂಗೆ ಇರ್ತೈತಿ. ಇಲ್ಲಿ ನೋಡ್ರಿ, ರೊಟ್ಟಿ ಹಿಟ್ಟನ್ನು ನಾದ್ಕೊಂಡಾಯ್ತು. ಇವಾಗ ರೊಟ್ಟಿ ತಟ್ಕೋತೀನಿ. ರೊಟ್ಟಿ ಬಡ್ಕೊಂಡು ಪ್ಲೇಟನ್ನು ಹಚ್ಕೊಂಡ್ಬಿಡ್ತೇನೆ. ಎಲ್ಲ ಬಿಸಿ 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 ಐತಿ. ನಾನು ರೊಟ್ಟಿ ಆದಮೇಲೆ ಒಂದು 5 ಅಂದ್ರೆ ಎಲ್ಲ ಏನೈತಲ್ಲ ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊತ ನಿಲ್ಲಂಗಿಲ್ಲ. ರೊಟ್ಟಿ ಆದ ತಕ್ಷಣ ಒಂದು ಸ್ವಲ್ಪ ಗ್ಯಾಸ್ ಎಲ್ಲ ಆಫ್ ಮಾಡಿಬಿಟ್ಟು ಡೈರೆಕ್ಟ್ಲಿ ತಾಟ್ ಹಚ್ಕೊಂಡು ಊಟ ಮಾಡ್ತೇನೆ. ಊಟ ಆದಮೇಲೆ ನಾನೆಲ್ಲ ವರ್ಷನ್ ಕಟ್ಟಿ ಅದೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೇನೆ. ನೋಡಿರಿ, ಕೈಲಿ ಫುಲ್ ರೌಂಡ್ ರೊಟ್ಟಿ ತಟ್ಟೇನಿ ಇವತ್ತು ಬಡ್ದೇನಿ. ಏನೂ ಇದ್ರಕ್ಕೆ ಲಟ್ಟುಣ್ಗಿ ಅದು ಏನೂ ಯೂಸ್ ಮಾಡಿಲ್ಲ. ಫುಲ್ ಇದು ರೌಂಡ್ ಬಡ್ದಿರೋದು ನಾನು ಕೈಯಿಂದನ. ನೋಡಿರಿ, ರೊಟ್ಟಿ ಆಯಿತು, ಬೇಯಿಸ್ಕೊಳ್ತೀನಿ. 6 ರೊಟ್ಟಿ ಅದಾವೆ ಇವತ್ತು, ಒಂದೆರಡು ಎಕ್ಸ್ಟ್ರಾ ಅದಾವೆ. ಸೊ ಆಯ್ತು ನಂದು ರೊಟ್ಟಿ ತವಿಗೆ ಹಾಕಿ ಬೇಯಿಸ್ಕೊಂಡೆ. ಬನ್ನಿರಿ, ತಾಟ್ ಹಚ್ಕೊಂಬಿಡೋಣ. ಎಲ್ಲ ರೊಟ್ಟಿ ಆದ್ವ. ಸೊ ಎಲ್ಲಕ್ಕಿಂತ ಮುಂಚೆ ಆ್ಯಸ್ ಯೂಶ್ವಲ್ ಅನ್ನ ಇಷ್ಟು ಬಿಸಿ ಐತಲ್ಲ, ವಾಟಿ ಹಿಡ್ಯಾಕೆ ಬರವಲ್ತಾಗಿತ್ತು. ಸೊ ಅದನ್ನು ನಾನು ಟಿಶ್ಯೂ ಪೇಪರ್ ಯೂಸ್ ಮಾಡಿ ಹಿಡ್ದಿದ್ದೆ. ಸೊ ಸಾಂಬಾರು, ಪಾಲಕ್ ಸಾರು, ಆಮೇಲೆ ಬೀನ್ಸ್ ಪಲ್ಯ.
Beans ನಂದು ಒನ್ ಆಫ್ the favourite ಪಲ್ಯ ಒಳಗಿನ ಒಂದು ಪಲ್ಯ ಬೀನ್ಸ್ ಪಲ್ಯ ಸೇರ್ತದೆ ನಂಗಿದೆ. ಸೊ ಬೀನ್ಸ್ ಪಲ್ಯ, ಆಮೇಲೆ ಜೋಳದ ರೊಟ್ಟಿ, ಮೊಸರು ಆಮೇಲೆ ತೊಗೊಳ್ತೀನಿ, ಈಗೇನು ಬೇಡ. ಸೌತೆಕಾಯಿ ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡೇನಿ, ಸೌತೆಕಾಯಿ. ಇವತ್ತು ಸ್ವೀಟ್ ಒಳಗೆ ಒಂದು ಉಂಡೆ ತೊಗೋಬೇಕಂತ, ಉಂಡೆ ತಿನ್ನುವಂಗಾಗೈತಿ. ಸೊ ಉಂಡೆ ಇದು ಬುಂದಿ ಮೋತಿಚೂರು, ಸಣ್ಣ ಮೋತಿಚೂರಿಂದ ಉಂಡೆ ಐತಿ. ಸೊ ನನ್ನ ಮಧ್ಯಾಹ್ನದ ಊಟ ರೆಡಿ ಆಯಿತು. ರೊಟ್ಟಿ, ಪಲ್ಯ, ಅನ್ನ, ಸಾರು, ಒಂದು ಉಂಡೆ. ತಡಾ, ಬರ್ರಿ ಊಟ ಮಾಡೋಣ. ಈ ಥರ ಅಡುಗೆ ವಿಡಿಯೋ ನಿಮಗೂ ಲೈಕ್ ಆಗಕತ್ತವಂದ್ರೆ please comment, share and like ಮಾಡಿರಿ. Thank you, bye, have a good day.